ಭಗವದ್ಗೀತೆಯ ಪ್ರಥಮ ಅಧ್ಯಾಯದ 32ನೇ ಶ್ಲೋಕ. ನಕಾಂಕ್ಷೇ ವಿಜಯಂ ಕೃಷ್ಣ ನ ಚ ರಾಜ್ಯಂ ಸುಖಾನಿ ಚ ಕಿಂ ನೋ ರಾಜ್ಯೇನ ಗೋವಿಂದ ಕಿಂ ಭೋಗೈರ್ ಜೀವಿತೇನ ವಾ. ಶ್ರೀಕೃಷ್ಣನ ಬಳಿಯಲ್ಲಿ ತನ್ನ ಮನಸ್ಸಿನ ಅಳಲನ್ನು ತೋಡಿಕೊಳ್ತಾ ಇದ್ದಾನೆ ಅರ್ಜುನ. ಅರ್ಜುನ ವಿಷಾದಕ್ಕೊಳಗಾಗಿದ್ದಾನೆ. ತನ್ನ ಮನಸ್ಸಿನ ವಿಷಾದವನ್ನು ಭಗವಂತನ ಮುಂದೆ ಹೇಳಿಕೊಳ್ತಾ ಇದ್ದಾನೆ. ಹಿಂದಿನ ಶ್ಲೋಕದಲ್ಲಿ ನಾವು ನೋಡಿದ್ದೇವೆ, ನನ್ನ ಬಂಧುಗಳನ್ನು ಬಾಂಧವರನ್ನು ಕೊಂದಂತಹ ನನಗೆ ಈ ಶರೀರ ನಷ್ಟವಾದ ನಂತರ ಮೋಕ್ಷ ಅದು ಹೇಗೆ ಸಿಕ್ಕಬಹುದು ಕೃಷ್ಣ, ನನಗೆ ಶ್ರೇಯಸ್ಸು ಹೇಗೆ ಲಭಿಸಲು ಸಾಧ್ಯ ಅಂತ ಅರ್ಜುನ ಹೇಳ್ತಾನೆ. ಸರಿ, ನಿನಗೆ ಶ್ರೇಯಸ್ಸು ಲಭಿಸ್ಲಿಕ್ಕಿಲ್ಲ, ಆದ್ರೆ ಪ್ರೇಯಸ್ಸಾದ್ರೂ ಸಿಕ್ಕಬಹುದಲ್ವಾ? ಅಂದ್ರೆ ಈ ರಾಜ್ಯ ನಿನಗೆ ಸಿಗ್ತದೆ, ಈ ಭೋಗ ನಿನಗೆ ಸಿಗ್ತದೆ, ಈ ಅರಸೊತ್ತಿಗೆ ನಿನಗಿದೆ, ಅದನ್ನಾದ್ರೂ ಅನುಭವಿಸು. ಶ್ರೇಯಸ್ಸಿಲ್ಲದಿದ್ರೂ ಪ್ರೇಯಸ್ಸನ್ನಾದ್ರೂ ಅನುಭವಿಸು ಅಂತ ಹೇಳ್ತೀಯೋ ಅಂದ್ರೆ ನಕಾಂಕ್ಷೆ ವಿಜಯಂ ಕೃಷ್ಣ ಅಂತ ಹೇಳ್ತಾನೆ ಅರ್ಜುನ. ಅಂದ್ರೆ ನನಗೆ ವಿಜಯದ ಆಕಾಂಕ್ಷೆಯೇ ಇಲ್ಲ ಕೃಷ್ಣ, ನನಗೆ ವಿಜಯ ಬೇಡ. ನಚ ರಾಜ್ಯಂ ಸುಖಾನಿಚ, ಅಲ್ಲದೆ ಈ ವಿಜಯದಿಂದ ನನಗೆ ಸಿಗುವಂತಹ ಈ ರಾಜ್ಯ, ಈ ಸಂಪೂರ್ಣ ಹಸ್ತಿನಾವತಿ ಏನಿದೆ ಅದು ನನಗೆ ಬೇಡ. ಯಾಕೆ? ನನ್ನವರು ನನ್ನ ಜೊತೆಯಲ್ಲಿಲ್ಲ, ಇವರೆಲ್ಲರನ್ನು ಕೊಂದು ಸಿಗುವಂತಹ ಆ ಭೋಗಗಳು, ಆ ಭಾಗ್ಯಗಳು ನನಗೆ ಬೇಡ ಅಂತ ಅರ್ಜುನ ಹೇಳ್ತಾನೆ. ಇದನ್ನು ನಾವು ಇವತ್ತಿನ ಒಂದು ಸಂದರ್ಭಕ್ಕೆ, ಪರಿಸ್ಥಿತಿಗೆ ಹೊಂದಿಸಿಕೊಂಡು ನೋಡಬಹುದು. ಅರ್ಜುನನ ಮನಸ್ಥಿತಿ ಹೇಗಾಗಿದೆ ಅಂತ ಹೇಳಿದ್ರೆ, ಸಕಲ ಭೋಗಗಳು ಭಾಗ್ಯಗಳು ಇದ್ರೂ ಕೂಡ ನನ್ನವರು ನನ್ನ ಜೊತೆಯಲ್ಲಿ ಇಲ್ಲ ಅಂತಾದ್ರೆ ಯಾವುದು ಇದ್ದು ಏನು ಪ್ರಯೋಜನ? ನನ್ನ ಸುಖವನ್ನು ಸಂತೋಷವನ್ನು ನೋಡಿ ಸಂತೋಷ ಪಡುವಂಥವ್ರು ಯಾರಾದ್ರೂ ಹಿರಿಯರೋ ಇನ್ಯಾರಾದ್ರೂ ನನ್ನ ಜೊತೆಯಲ್ಲಿ ಬೇಕಲ್ಲ. ಯಾರೋ ಬಂಧುಗಳು ಬಾಂಧವರು ಇಲ್ಲದೇ ಇದ್ದಂತಹ ಈ ಸುಖ ಭೋಗಗಳು ನನಗೆ ಯಾಕೆ ಅಂತ ಅರ್ಜುನನ ಪ್ರಶ್ನೆ. ಇವತ್ತು ನಮ್ಮೆಲ್ಲರ ಮನೆಗಳಲ್ಲಿ ಇದೇ ರೀತಿಯಾದಂತಹ ಒಂದು ವಾತಾವರಣ ನಿರ್ಮಾಣವಾಗಿದೆ. ಮಕ್ಕಳೆಲ್ಲರಿಗೂ ಕೂಡ ನಾವು ಹೆಚ್ಚಿನ ವಿದ್ಯಾಭ್ಯಾಸವನ್ನು ಕೊಡ್ತೇವೆ, ಇದಕ್ಕಿಂತಲೂ ಉನ್ನತ ಶಿಕ್ಷಣಕ್ಕೆ ಅಂತ ಹೇಳಿ ವಿದೇಶಗಳಿಗೆ ತೆರಳುತ್ತಾರೆ. ವಿದೇಶಗಳಿಗೆ ತೆರಳಿದಂತಹ ಮಕ್ಕಳು ಮತ್ತೆ ಊರಿಗೆ ಬರುವುದಿಲ್ಲ, ಅಲ್ಲೇ ತಾವು ನೆಲೆಸ್ತಾರೆ. ಇಲ್ಲಿ ಇವಾಗ ಇರುವುದೇ ಒಂದೋ ಎರಡೋ ಮಕ್ಕಳು ಇರುವಂತಹ ಈ ವಿಭಕ್ತ ಕುಟುಂಬಗಳಲ್ಲಿ ಮಕ್ಕಳು ಹೋಗಿ ವಿದೇಶಕ್ಕೆ ನೆಲೆಸಿದಾಗ ಇಲ್ಲಿರುವಂತಹ ತಂದೆ ತಾಯಿಗಳಿಗೆ ಏಕತಾನತೆ, ಏಕಾಂಗಿತನ ಅಂತ ಹೇಳುವಂಥದ್ದು ಬಾಧಿಸ್ತದೆ. ಅಲ್ಲಿಂದ ಲಕ್ಷಗಳನ್ನು ಕಳಿಸಬಹುದು ಮಕ್ಕಳು ತಂದೆ ತಾಯಿಗಳಿಗಾಗಿ, ಆದ್ರೆ ಇವರಿಗೆ ಬೇಕಾಗುವುದು ಲಕ್ಷವಲ್ಲ, ಅವರ ಲಕ್ಷ್ಯದ ಅವಶ್ಯಕತೆ ಇರ್ತದೆ. ಅದು ಇಲ್ಲಿ ಇರುವುದಿಲ್ಲ. ವೃದ್ಧಾಪ್ಯದಲ್ಲಿ ಆ ತಂದೆ ತಾಯಿಗಳು ಬಯಸುವಂಥದ್ದು ತನ್ನವರ, ತನ್ನ ಮಕ್ಕಳ ಆ ಒಂದು ಸಾಂಗತ್ಯವನ್ನು, ಆ ಒಂದು ಸಾಮೀಪ್ಯವನ್ನು. ಅದೇ ರೀತಿಯಾಗಿ ಇಲ್ಲಿ ಅರ್ಜುನ ಹೇಳುತ್ತಾನೆ, ನನಗೆ ಎಲ್ಲವೂ ದೊರಕಬಹುದು, ರಾಜ್ಯ ಸಿಗಬಹುದು, ಸುಖ ಸಿಗಬಹುದು, ಹಣ ಸಿಗಬಹುದು, ಆದ್ರೆ ಆ ಹಣವೋ ಸಂಪತ್ತೋ ಇದಷ್ಟೇ ನಮಗೆ ನೆಮ್ಮದಿ ತಂದು ಕೊಡ್ಲಿಕ್ಕೆ ನನಗೆ ಸಾಧ್ಯವಾ? ಇಲ್ಲ. ಯಾಕೆಂದ್ರೆ ನನ್ನವರು ಯಾರೂ ನನ್ನ ಜೊತೆಯಲ್ಲಿ ಇಲ್ಲ. ಅವ್ರು ಯಾರೂ ನನ್ನ ಜೊತೆಯಲ್ಲಿ ಇಲ್ಲದೆ ನಾನು ಈ ಸುಖ ಸೌಭಾಗ್ಯಗಳನ್ನು ಹಿಡ್ಕೊಂಡು ಏನು ಮಾಡ್ಲಿ? ನ ಕಾಂಕ್ಷೆ ವಿಜಯಂ ಕೃಷ್ಣ ನಚ ರಾಜ್ಯಂ ಸುಖಾನಿಚ, ರಾಜ್ಯ ನನಗೆ ಬೇಡ. ಕಿಂ ನೋ ರಾಜ್ಯೇನ ಗೋವಿಂದ ಕಿಂ ಭೋಗೈರ್ ಜೀವಿತೇನವ. ಈ ಎಲ್ಲ ಭೋಗಗಳು ಭಾಗ್ಯಗಳು ಈ ಯುದ್ಧದ ನಂತರದಲ್ಲಿ ನನಗೇನು ಬರ್ತದಲ್ಲ, ಅದು ನನ್ನವರೆಲ್ಲರನ್ನು ಕಳ್ಕೊಂಡು ನನಗೆ ಬರ್ತದೆ ಅಂತ ಆದ್ರೆ ನನಗೆ ಯಾಕೆ ಈ ಯುದ್ಧ? ಕಿಂ ಭೋಗೈರ್ ಜೀವಿತೇನವ, ನನಗೆ ಜೀವನವೇ ಬೇಡ ಅಂತ ಕೊನೆಗೆ ಹೇಳ್ತಾನೆ. ಎಲ್ಲರನ್ನೂ ಕೊಂದು ರಾಜ್ಯವನ್ನು ನಾನು ಅನುಭವಿಸಬೇಕು ಅಂತ ಅಂತಹ ಪರಿಸ್ಥಿತಿ ನನಗೆ ಬರ್ತದೆ ಅಂತಾದ್ರೆ ಯುದ್ಧವೂ ಬೇಡ, ನನಗೆ ಜೀವನವೂ ಬೇಡ ಅಂತ ಈ ಸ್ಥಿತಿಗೆ ಬಂದು ಅರ್ಜುನ ಮುಟ್ಟಿದ್ದಾನೆ. ತನ್ನ ಮನಸ್ಸಿನ ಆ ಒಂದು ವಿಷಾದವನ್ನು, ಆ ಒಂದು ದುಃಖವನ್ನು ಶ್ರೀಕೃಷ್ಣನ ಮುಂದೆ ತಾನು ಬಿಚ್ಚಿಡ್ತಾ ಇದ್ದಾನೆ. ಇದು ಈ ಶ್ಲೋಕದ ಭಾವ. ಶುಭವಾಗ್ಲಿ. ಶ್ರೀಕೃಷ್ಣ ಅರ್ಪಣಮಸ್ತು.